ನಮಸ್ಕಾರ ಸ್ನೇಹಿತರೆ, ಇತ್ತೀಚೆಗೆ ನಡೆದ ಕೆಲವು ಘಟನೆಗಳು ಬಿಜೆಪಿ ಪಾಲಿಗೆ ಬಿಸಿ ತುಪ್ಪವಾಗಿ ಪರಿಣಮಿಸಿದಂತೆ ಕಾಣಿಸ್ತಾ ಇದೆ. ಹಲವು ಪ್ರಯತ್ನಗಳ ಹೊರತಾಗಿಯೂ ಕೂಡ ಬಿಜೆಪಿಗೆ ಈಗ ತನಗೆ ಎದುರಾಗ್ತಾ ಇರುವಂತಹ ಘಟನೆಗಳ ಮೇಲಿನ ಗಮನವನ್ನ ಬೇರೆಡೆಗೆ ಸೆಳೆಯಲು ಸಾಧ್ಯ ಆಗ್ತಾ ಇಲ್ಲ. ಜನರ ಗಮನವನ್ನ ಬೇರೆಡೆಗೆ ಸೆಳೆಯುವ ಸಲುವಾಗಿ ಅದು ಮಾಯಾವತಿಯವರನ್ನ ಸಹ ಕಣಕ್ಕೆ ಇಳಿಸ್ತಾ ಇದೆ. ಆದ್ರೆ ಇತ್ತೀಚೆಗೆ ನಡೆದ ಘಟನೆಗಳು ಜನರ ಮನಸ್ಸಿನಲ್ಲಿ ಹಸಿಯಾಗಿ ಅಚ್ಚೊತ್ತಿದೆ. ಆಗಿರುವ ಗಾಯಕ್ಕೆ ಸದ್ಯಕ್ಕೆ ಆಗಿರುವ ಗಾಯ ಮಾಗುವಂತೆ ಕಾಣಿಸ್ತಿಲ್ಲ. ಹೌದು ಸ್ನೇಹಿತರೆ, ಇತ್ತೀಚೆಗೆ ಮಾಯಾವತಿ ಒಂದು ರ್ಯಾಲಿ ಮಾಡಿ ಅಲ್ಲಿ ದಲಿತರ ವಿಷಯದಲ್ಲಿ ಕಾಂಗ್ರೆಸ್ ಮತ್ತೆ ಸಮಾಜವಾದಿ ಪಕ್ಷವನ್ನ ಎರ್ರ ಬಿರಿಯಾಗಿ ಅವರು ತರಾಟೆಗೆ ತೆಗೆದುಕೊಂಡ್ರು. ಜಾತಿ ದೌರ್ಜನ್ಯಕ್ಕೆ ಒಳಗಾಗಿ ಆತ್ಮಹತ್ಯೆ ಮಾಡಿಕೊಂಡ ಪೂರಣ್ ಕುಮಾರ್ ಕುರಿತು ಪ್ರತಿಕ್ರಿಯೆ ನೀಡಲು ಅವರಿಗೆ 2-3 ದಿನಗಳು ಬೇಕಾದವು. ಆದ್ರೆ ಅವರು ಅದೇ ವೇದಿಕೆಯಲ್ಲಿ ಉತ್ತರ ಪ್ರದೇಶದ ಮುಖ್ಯಮಂತ್ರಿ ಯೋಗಿ ಆದಿತ್ಯನಾಥ್ ಅವರನ್ನ ಹೊಗಳುವುದನ್ನ ಮಾತ್ರ ಅವರು ಮರೆಯಲಿಲ್ಲ. ಅವರದೇ ಉತ್ತರ ಪ್ರದೇಶದಲ್ಲಿ ಮುಖ್ಯಮಂತ್ರಿ ಆದಿತ್ಯನಾಥ್ ಅವರ ಬೆಂಬಲಿಗರು ಕ್ರೂರವಾಗಿ ಥಳಿಸಿ ಕೊಂದ ದಲಿತ ಹರಿಓಂ ಕುರಿತಾಗಿಯೂ ಕೂಡ ಮಾಯಾವತಿ ಅವರು ಮಾತನಾಡಲಿಲ್ಲ ಎನ್ನುವುದು ಒಂದು ವಿಚಿತ್ರವಾದ್ರೂ ಅದು ಸತ್ಯ. ಬಿಹಾರದ ಚುನಾವಣೆಯ ಹಿನ್ನೆಲೆಯಲ್ಲಿ ಇದನ್ನ ನೋಡಿದಾಗ ಮಾಯಾವತಿ ಅವರ ನಡೆ ಸ್ಪಷ್ಟವಾಗಿದೆ. ಅವರು ದಲಿತ ಮತದಾರರ ಮೇಲೆ ದೊಡ್ಡ ಮಟ್ಟದಲ್ಲಿ ಪರಿಣಾಮವನ್ನ ಬೀರುವಂತಹ ವ್ಯಕ್ತಿತ್ವದವರು. ಅದೇ ಕಾರಣಕ್ಕಾಗಿ ಅವರು ಬಿಜೆಪಿಯನ್ನ ಹೊಗಳಿ SP ಮತ್ತೆ ಕಾಂಗ್ರೆಸ್ ಪಕ್ಷವನ್ನ ತೆಗಳಿದ್ದು ಎನ್ನುವುದು ಎಂತಹ ರಾಜಕೀಯ ಅನಕ್ಷರಸ್ಥನಿಗಾದ್ರೂ ಅರ್ಥ ಆಗುವಂತಹ ಸತ್ಯ. ಈ ಮೂರು ಘಟನೆಗಳಿಂದ ಬಿಜೆಪಿ ತತ್ತರಿಸಿ ಹೋಗಿರುವುದಂತೂ ನಿಜ. ಒಂದು ಘಟನೆ ಈಗಾಗಲೇ ನಿಮಗೆ ಗೊತ್ತಿದೆ, ಗವಾಯ್ ಅವರ ಮೇಲೆ ಚಪ್ಪಲಿ ಎಸೆದಂತ ಘಟನೆ. ಜೊತೆಗೆ ಅದು ಈ ಸಂಗತಿಗಳಿಂದ ಜನರ ಗಮನವನ್ನ ಬೇರೆಡೆ ಸೆಳೆಯುವುದಕ್ಕೆ ಹಲವು ಪ್ರಯತ್ನಗಳನ್ನ ಕೂಡ ಮಾಡ್ತಾ ಇರೋದು ಸತ್ಯ. ಬಿಹಾರದ ಚುನಾವಣೆ ಸೋಲಿನ ವಾಸನೆ ಹಿಡಿದಿರುವಂತಹ ಬಿಜೆಪಿ ಈಗಾಗಲೇ ಮತದಾರರನ್ನ ಮೆಚ್ಚಿಸುವ ಸಲುವಾಗಿ ಸಾವಿರಾರು ರೂಪಾಯಿಗಳ ಯೋಜನೆಯ ಹೆಸರಿನಲ್ಲಿ ನೇರವಾಗಿ ಅವರು ಕೆಲಸವನ್ನ ಮಾಡ್ತಾ ಇದ್ದಾರೆ. ಹೀಗೆ ಕೊಡುವುದನ್ನೆಲ್ಲ ಮುಗಿಸಿದ ನಂತರವೇ ಬಿಹಾರದಲ್ಲಿ ಚುನಾವಣೆ ಘೋಷಿಸಲಾಯಿತು ಎನ್ನುವುದಂತೂ ಇಲ್ಲಿ ಗಮನಿಸಬೇಕಾದಂತ ವಿಚಾರ. ಈ ವಿಷಯ ಬಿಜೆಪಿ ಪಾಲಿಗೆ ಗಂಟಲು ಮುಳ್ಳಾಗಿ ಪರಿಣಮಿಸಿದೆ. ಈಗ ದೇಶದ ಗೃಹ ಸಚಿವ ಅಮಿತ್ ಶಾ ಅವರು ಬಹಿರಂಗವಾಗಿ ಹಿಂದೂ ಮುಸ್ಲಿಂ ವಿಷಯವನ್ನ ಪ್ರಸ್ತಾಪ ಮಾಡ್ತಾ ಇದ್ದಾರೆ. ಆದ್ರೆ ಈ ಹಿಂದೂ ಮುಸ್ಲಿಂ ವಿಚಾರವನ್ನ ಪ್ರಸ್ತಾಪಿಸುವ ಭರದಲ್ಲಿ ಅವರಿಂದ ದೊಡ್ಡ ಮಟ್ಟದ ಒಂದು ಪ್ರಮಾದವಾಗಿದೆ. ಏನಿದು ಪ್ರಮಾದ, ಈ ಬಗ್ಗೆ ನೋಡೋಣ. ಅದಕ್ಕೂ ಮೊದಲು ಒಂದು ವಿಚಾರ, ದಲಿತ ಅಧಿಕಾರಿಯಾದಂತಹ ಪೂರಣ್ ಕುಮಾರ್ ಅವರ ಸಹೋದರ ಮುಂದೆ ಬಂದಿದ್ದಾರೆ. ಅವರು ಅಸಮಾಧಾನಗೊಂಡಿದ್ದಾರೆ ಅವರ ಏನು ಸಹೋದರನ ಸಾವಿನ ಬಗ್ಗೆ. ಅವರು 15 ಅಧಿಕಾರಿಗಳ ಹೆಸರನ್ನ ಉಲ್ಲೇಖಿಸಿದ್ದಾರೆ. ಆದ್ರೆ ಇದುವರೆಗೆ ಅವರಿಗೆ ನ್ಯಾಯ ಸಿಕ್ಕಿಲ್ಲ. ಇದುವರೆಗೆ ಯಾರನ್ನು ಕೂಡ ಬಂಧಿಸಿಲ್ಲ, ವಿಚಾರಣೆಯನ್ನು ಕೂಡ ಮಾಡಿಲ್ಲ. ಅವರ ಸಹೋದರ ಅಸಮಾಧಾನಗೊಂಡಿದ್ದಾರೆ. ಅವರು ನಮಗೆ ಅನ್ಯಾಯ ಆಗ್ತಾ ಇದೆ, ಡಿಜಿಪಿ ಮಟ್ಟದ ಅಧಿಕಾರಿಗಳು 5 ದಿನಗಳಾದ್ರೂ ಕೂಡ ನ್ಯಾಯವನ್ನ ಕೊಟ್ಟಿಲ್ಲ, ನೀವು ಬೆಂಬಲ ಕೊಡಿ ಅಂತ ಅವರು ಬೇಡ್ಕೊಳ್ತಾ ಇದ್ದಾರೆ. ಸಹಜವಾಗಿಯೇ ಕಾಂಗ್ರೆಸ್ಗೆ ಈ ಅವಕಾಶವನ್ನ ಕಾಂಗ್ರೆಸ್ ಬಳಸಿಕೊಳ್ಳುತ್ತದೆ, ಬಳಸಿಕೊಳ್ಳಲೇಬೇಕು. ಕಾಂಗ್ರೆಸ್ನ ಹಿರಿಯ ನಾಯಕರಾದಂತಹ ರಣದೀಪ್ ಸುರ್ಜೇವಾಲಾ ಅವರು ಇವತ್ತು ಏನು ಪೂರಣ್ ಕುಮಾರ್ ಅವರಿದ್ದಾರೆ, ಅವರ ಕುಟುಂಬದ ಸದಸ್ಯರನ್ನ ಭೇಟಿ ಮಾಡಿ ಅನಂತರ ಅದೇ ಬಿಜೆಪಿಯ ನಿಜವಾದ ಚಾರಿತ್ರ್ಯ, ಅವರ ಆಡಳಿತದಲ್ಲಿ ದಲಿತ ಅಧಿಕಾರಿ ಪೂರಣ್ ಕುಮಾರ್ ಆಗ್ಲಿ, ಮುಖ್ಯ ನ್ಯಾಯಮೂರ್ತಿ ಗವಾಯ್ ಅವರಾಗ್ಲಿ, ಹರಿಓಂ ಆಗ್ಲಿ, ಎಲ್ಲರೊಂದಿಗೂ ಕೂಡ ಅದೇ ರೀತಿಯ ವರ್ತನೆಯನ್ನ ಅದು ತೋರಿಸ್ತಾರೆ. ಅಂಥದ್ದೇ ಅನ್ಯಾಯಗಳು ಬಿಜೆಪಿ ಆಡಳಿತದಲ್ಲಿ ಆಗ್ತದೆ ಅಂತ ಅವರು ಹೇಳಿದ್ದಾರೆ. ಸುರ್ಜೇವಾಲ ಅವರು ಏನ್ ಹೇಳ್ತಾ ಇದ್ದಾರೆ? ಹರಿಯಾಣದಲ್ಲಿ ವೈ ಪೂರಣ್ ಕುಮಾರ್ ಅವರಂತಹ ಎಡಿಜಿಪಿ ಶ್ರೇಣಿ ಅಧಿಕಾರಿಗೆ ನ್ಯಾಯ ಸಿಗ್ತಿಲ್ಲ ಅಂದ್ರೆ ಸಾಮಾನ್ಯ ಜನರಿಗೆ ನ್ಯಾಯ ಆದ್ರೂ ಹೇಗ್ ಸಿಗ್ಬೋದು ಅಂತ ನೀವೇ ಯೋಚಿಸಿ ಅಂತ ಅವ್ರು ಕೇಳ್ತಾ ಇದ್ದಾರೆ. ಸ್ವತಃ ಐಜಿ ಆಗಿ ಪೋಸ್ಟ್ ಆಗಿರುವ, ಎಡಿಜಿಪಿ ಶ್ರೇಣಿಯಲ್ಲಿರುವ, ಐಐಎಂ ಅಹಮದಾಬಾದ್ ಐಐಎಂ ನಿಂದ ಬಂದಿರುವಂತಹ ಸ್ಟೂಡೆಂಟ್ ಅವರು ಸತ್ಯಂನಂತಹ ಕಂಪನಿಯಲ್ಲಿ ಕೆಲಸ ಮಾಡಿ ಐಎಎಸ್ ಶ್ರೇಣಿಗಿಂತ ಹೆಚ್ಚಿನ ಶ್ರೇಣಿ ಪಡೆದು ಐಪಿಎಸ್ಗೆ ಬಂದಿರುವ, ಮತ್ತೆ ಸ್ವತಃ ಅವರ ಪತ್ನಿ ಕೂಡ ಐಎಎಸ್ ಅಧಿಕಾರಿಯಾಗಿದ್ದಾರೆ ಅವರು. ಅಂತವರಿಗೆ ನ್ಯಾಯ ಸಿಕ್ತಿಲ್ಲ ಅಂದ ಮೇಲೆ ಇನ್ಯಾರಿಗೆ ಸಿಗ್ಬೇಕು ಅಂತ ಅವರು ಕೇಳ್ತಾ ಇದ್ದಾರೆ.
नहीं भी जाते, उनकी आंखों से भी आंसू के आंसू जरूर टपके। हरियाणा में जिस प्रकार से वाई पूरन कुमार जी जैसे एडीजीपी रैंक के अधिकारी को न्याय नहीं मिल रहा, तो आप सोच सकते हैं कि आम साधारण व्यक्ति को न्याय कैसे मिलेगा।
ಜಾತಿ ತಾರತಮ್ಯದ ಕಾರಣದಿಂದ ವ್ಯವಸ್ಥಿತವಾದ ತಾರತಮ್ಯಕ್ಕೆ ಬಲಿಯಾಗಿ ಒಬ್ಬ ಹಿರಿಯ ಎಡಿಜಿಪಿ ಅಧಿಕಾರಿಯು ಆತ್ಮಹತ್ಯೆ ಮಾಡಿಕೊಳ್ಬೇಕಾದಂತಹ ಪರಿಸ್ಥಿತಿ ಬಂದಿರೋದು ದೇಶದ, ವಿಶೇಷವಾಗಿ ಹರಿಯಾಣ ರಾಜ್ಯದ ಪರಿಸ್ಥಿತಿಯನ್ನ ತೋರಿಸ್ತದೆ. ಒಬ್ಬ ಎಡಿಜಿಪಿ ಶ್ರೇಣಿಯ ಅಧಿಕಾರಿಗೆ ಪೊಲೀಸ್ ಠಾಣೆಯಲ್ಲಿರುವ ದೇವಸ್ಥಾನದಲ್ಲಿ ದರ್ಶನ ಮಾಡೋದಕ್ಕೆ ಯಾಕೆ ಅವಕಾಶ ಇಲ್ಲ? ಇದು ಪ್ರಶ್ನೆ. ಒಬ್ಬ ಎಡಿಜಿಪಿ ಶ್ರೇಣಿಯ ದಲಿತ ಅಧಿಕಾರಿಗೆ ತನ್ನ ತಂದೆಯ ಮರಣದ ನಂತರ ಮನೆಗೆ ಹೋಗೋದಕ್ಕೆ ಯಾಕೆ ಅನುಮತಿ ಸಿಗ್ಲಿಲ್ಲ? ದಲಿತರ ವಿರುದ್ಧದ ವ್ಯವಸ್ಥಿತ ತಾರತಮ್ಯದ ಬಗ್ಗೆ ಎಡಿಜಿಪಿ ಶ್ರೇಣಿಯ ಅಧಿಕಾರಿ ಒಂದು ಪತ್ರವನ್ನ ಬರೆದಾಗ ಸರ್ಕಾರದಿಂದ ಯಾಕೆ ಯಾವುದೇ ಉತ್ತರ ಬರಲಿಲ್ಲ? Additional director general of police ಆಗಿರುವಂತಹ ಹಿರಿಯ ದಲಿತ ಅಧಿಕಾರಿ ಅನಿವಾರ್ಯವಾಗಿ ಆತ್ಮಹತ್ಯೆ ಮಾಡಿಕೊಳ್ಳುವಂತಹ ದೊಡ್ಡ ಕೆಲಸವನ್ನ ಮಾಡಬೇಕಾದಂತಹ ಪರಿಸ್ಥಿತಿಯನ್ನ ನಾವು ಯಾಕೆ ಸೃಷ್ಟಿ ಮಾಡಿದ್ವಿ? ಈ ಪ್ರಶ್ನೆಗಳನ್ನ ಸಮಾಜದ ಪ್ರತಿಯೊಬ್ಬ ವ್ಯಕ್ತಿಯು ತನ್ನ ಮನಸ್ಸಿನಲ್ಲಿ ಹಾಕೊಳ್ಬೇಕಾಗ್ತದೆ. ಇನ್ನೊಂದು ಮುಖ್ಯವಾದ ವಿಷಯ ಅಂದ್ರೆ, ಐಪಿಎಸ್ ಅಧಿಕಾರಿಯಾಗಿರುವಂತಹ ಪೂರಣ್ ಕುಮಾರ್ ಅವರ ದೇಹವನ್ನ, ಮೃತದೇಹವನ್ನ ಅವರ ಕುಟುಂಬಕ್ಕೆ ಕೊಡದೆ ಸೆಕ್ಟರ್ 17ರಿಂದ ಆಸ್ಪತ್ರೆಗೆ ಯಾಕೆ ಸಾಗಿಸಲಾಯಿತು ಅಂತ ಕಾಂಗ್ರೆಸ್ ಪ್ರಶ್ನೆ ಮಾಡ್ತಾ ಇದೆ. ಈ ಪ್ರಶ್ನೆಯನ್ನ ಕಾಂಗ್ರೆಸ್ ಕೇಳ್ತಾ ಇದೆ. ಅಲ್ಲದೆ ಅವರ ಮರಣೋತ್ತರ ಪರೀಕ್ಷೆ ಅಂದ್ರೆ ಪೋಸ್ಟ್ ಮಾರ್ಟಮ್ ಕೂಡ ಸ್ಥಗಿತಗೊಂಡಿದೆ. ನಾನು ಈ ವಿಡಿಯೋವನ್ನ ಮಾಡುವ ಹೊತ್ತಿಗಾಗ್ಲೇ ಅವರ ಕುಟುಂಬ ತುಂಬಾ ದೊಡ್ಡ ಅಸಮಾಧಾನವನ್ನ ವ್ಯಕ್ತಪಡಿಸ್ತಾ ಇದೆ. ಚಂಡೀಗಢದ ಡಿಜಿಪಿ ಸಾಗರ್ ಪ್ರೀತಮ್ ಹೂಡಾ ಅವರು ಇದಕ್ಕೆ ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ. ನಾವು ಕುಟುಂಬಕ್ಕೆ ಮನವಿ ಮಾಡಿದ್ದೇವೆ, ನೀವು ಆದಷ್ಟು ಬೇಗ ಮರಣೋತ್ತರ ಪರೀಕ್ಷೆಯನ್ನ ಮಾಡಿ ಮುಗಿಸಿ ಅಂತ ಹೇಳಿದ್ದೇವೆ. ಅವರಿಗೆ ಒಂದಷ್ಟು ಅನುಮಾನಗಳಿವೆ, ದೂರುಗಳಿವೆ, ಅದರ ತನಿಖೆ ಈಗ ನಡೀತಾ ಇದೆ. ಈ ತನಿಖೆ ಪ್ರಗತಿಯಲ್ಲಿದೆ. ವಿಶೇಷ ತನಿಖಾ ತಂಡವನ್ನ ರಚಿಸಲಾಗಿದೆ, SIT ಮಾಡಲಾಗಿದೆ. ಐಜಿ ಅದನ್ನ ಮುನ್ನಡೆಸ್ತಾ ಇದ್ದಾರೆ, ತನಿಖೆಯ ಪ್ರಕ್ರಿಯೆ ನಡೀತಾ ಇದೆ, SIT ತನ್ನ ಕೆಲಸವನ್ನ ಮಾಡ್ತಾ ಇದೆ, ಮತ್ತೆ ಮುಂದಿನ ಯಾವುದೇ ಮಾಹಿತಿ ಇದ್ರೆ ನಿಮ್ಮೊಂದಿಗೆ ಹಂಚಿಕೊಳ್ತೇವೆ ಅಂತ ಅವರು ಹೇಳಿದ್ದಾರೆ.
कंसेंट से ही हो सकता है और फैमिली की कंसेंट से ही होगा।
मैं इस मौके पर इतना ही।
ಚಂಡೀಗಢದ SSP Kamaldeep Kaur ಅವರು ಈ ಸಮಯದಲ್ಲಿ ನಾವು PGI ಆಸ್ಪತ್ರೆಯ ಹೊರಗೆ ನಿಂತಿದ್ದೇವೆ, ಸರ್ಕಾರದ ಒಪ್ಪಿಗೆ ನಂತರವೇ ಮರಣೋತ್ತರ ಪರೀಕ್ಷೆ ಆರಂಭ ಆಗ್ತದೆ ಅಂತ ಅವರು ಹೇಳ್ತಾ ಇದ್ದಾರೆ. ಈ ಮಧ್ಯೆ ಭಾರತದ ಮುಖ್ಯ ನ್ಯಾಯಮೂರ್ತಿ ಗವಾಯ್ ಅವರ ಮೇಲೆ ಶೂ ಎಸೆದ ಘಟನೆಗೆ ಸಂಬಂಧಿಸಿದಂತೆ ಕಾಂಗ್ರೆಸ್ ದೆಹಲಿಯಲ್ಲಿ ಪ್ರತಿಭಟನೆ ನಡೆಸ್ತಾ ಇದೆ. ಕಾಂಗ್ರೆಸ್ ಆಗಿರ್ಲಿ, ಸಮಾಜವಾದಿ ಪಕ್ಷ ಆಗಿರ್ಲಿ ಅಥವಾ ತೇಜಸ್ವಿ ಯಾದವ್ ಆಗಿರ್ಲಿ, ಈ ಪ್ರತಿಭಟನೆಯನ್ನು ಇನ್ನಷ್ಟು ತೀವ್ರಗೊಳಿಸೋದಕ್ಕೆ ಯೋಚಿಸ್ತಾ ಇದ್ದಾರೆ. ಯಾಕಂದ್ರೆ ಬಿಜೆಪಿಯ ವಕ್ತಾರರೇನಿದ್ದಾರೆ ಅವರು ಸಿಜೆಐ ಗವಾಯ್ ಅವರ ಬಗ್ಗೆ ಒಂದು ಪ್ರಚೋದನಕಾರಿ ಹೇಳಿಕೆಗಳನ್ನ ಕೊಡ್ತಾ ಇದ್ದಾರೆ. ಈ ವಿಷಯದಲ್ಲಿ ಬಿಜೆಪಿ ಈ ಕಾಂಗ್ರೆಸ್ ಮತ್ತೆ ವಿರೋಧ ಪಕ್ಷಗಳಿಗೆ ಆಯುಧವನ್ನ ಕೈಗೆ ಕೊಟ್ಟ ಹಾಗೆ ಮಾಡಿದೆ. ದೆಹಲಿಯಲ್ಲಿ ಅಲ್ಲದೆ ದೇಶದ ಎಲ್ಲ ಕಡೆಯೂ ಕಾಂಗ್ರೆಸ್ ಮತ್ತೆ ಜನಸಾಮಾನ್ಯರು ಈ ಘಟನೆಯ ವಿರುದ್ಧ ಬೀದಿಗಿಳಿದಿದ್ದಾರೆ. ಈ ಘಟನೆಯೊಂದಿಗೆ ಬಿಜೆಪಿಯ ಕೌಂಟ್ ಡೌನ್ ಶುರುವಾಗಿದೆಯಾ ಅನ್ನುವ ಪ್ರಶ್ನೆಗೆ ಕಾಲವೇ ಉತ್ತರಿಸಬೇಕಾಗಿದೆ.